ರೈತ ಬಾಂಧವರಿಗೂ ಈ ವರ್ಷದ GKVK ಕೃಷಿ ಮೇಳದ ಅತ್ಯಂತ ವಿಶೇಷ ಶೈಲಿಯ ಎಕ್ಸಿಬಿಷನ್ ನಾವು ಮಾಡ್ತಾ ಇದ್ದೀವಿ ಡಿಪಾರ್ಟ್ಮೆಂಟ್ ಆಫ್ ಎಂಟಮಾಲಜಿ ಕೀಟಶಾಸ್ತ್ರ ವಿಭಾಗದಿಂದ Keeta Vismaya ಅಂತ. ಪ್ರತಿ ವರ್ಷ ಏನಾಗ್ತಿತ್ತು, ನಾವು ಮೇಜರ್ಲಿ ಈ ರೈತರಿಗೆ ಕಾಡುವಂತಹ ಕೀಟಗಳ ಮೇಲೆ ಮಾತ್ರ ಜಾಸ್ತಿ ಗಮನ ಕೊಡ್ತಿದ್ವಿ. ಈ ಸರಿ ಸಾಮಾನ್ಯ ಜನರಿಗೂ ಕೂಡ ಕೀಟದಲ್ಲಿ ಯಾವ್ಯಾವ ಬಗೆ ಇದ್ದಾವೆ, ಹೆಂಗೆ ಕೀಟಗಳು ಈ ಪ್ರಪಂಚಕ್ಕೆ ಬಂದವು, ಅವೇನೇನು ತಿಂತವೆ, ಮತ್ತು ಈ ಮನೆಗಳಲ್ಲಿರೋ ಕೀಟಗಳು ಯಾವ್ಯಾವು, ಅವೇನು ಮಾಡ್ತವೆ, ಮತ್ತು ಫೋರೆನ್ಸಿಕ್ ಎಂಟಮಾಲಜಿ ಅದರಲ್ಲಿ ಕೀಟಗಳನ್ನ ಹೇಗೆ ಉಪಯೋಗ ಮಾಡ್ಕೋತಾರೆ. ಅದಾದಮೇಲೆ ಈಗ ಪ್ರಸ್ತುತ ವಿದ್ಯಮಾನಗಳಲ್ಲಿ ಚೈನಾ, ಜಪಾನ್ ಮತ್ತು ಯುರೋಪ್ ಕಂಟ್ರಿಗಳು ಕೀಟಗಳನ್ನು ಬಳಸಿಕೊಂಡು ಯುದ್ಧದಲ್ಲಿ ಯೂಸ್ ಮಾಡ್ಕೊತಾ ಇದ್ದಾರೆ. ಸೊ ಆ ಟೆಕ್ನಾಲಜಿನಿ ಕೂಡ ನಾವು ಸದ್ಯಕ್ಕೆ ಮಾಡೆಲ್ ರೀತಿಯಲ್ಲಿ ಇಟ್ಟಿದ್ದೀವಿ. Insect cyborgs ಫ್ಯೂಚರ್ ವಾರ್ಫೇರ್ ಅಂದರೆ ಇನ್ಸೆಕ್ಟ್ನ ಮುಂದಿನ ಯುದ್ಧ ಪೀಳಿಗೆಯಲ್ಲಿ ಯಾವ ಥರ ಯೂಸ್ ಮಾಡ್ಕೋಬಹುದು ಅಂತ. ಸೊ ಎಂಟೈರ್ ಎಕ್ಸಿಬಿಷನಲ್ಲಿ ಹುಳು ಯಾವ ಥರ ಹುಟ್ಟಿತು ಅನ್ನೋದ್ರಿಂದ ಹಿಡಿದು ರೈತರಿಗೆ ಯಾವ್ಯಾವ ಹುಳುಗಳು ತೊಂದರೆ ಕೊಡ್ತಾ ಇದ್ದಾವೆ ಅಂತ ಎಲ್ಲದರ ಬಗ್ಗೆನೂ ಮಾಹಿತಿ ಕೊಡ್ತಾ ಇದ್ದೀವಿ. ಸದ್ಯಕ್ಕೆ ನಾವಿರೋದು ಇಲ್ಲಿ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಸಮಗ್ರ ಕೀಟ ನಿರ್ವಹಣೆ ವಿಭಾಗದಲ್ಲಿ. ಸೊ ಇಲ್ಲಿ ಈ ಭಾಗದ ಅತ್ಯಂತ ಪ್ರಮುಖ ಬೆಳೆಗಳಲ್ಲಿ ಪ್ರಮುಖವಾಗಿ ಬಾಧಿಸುವ ಕೀಟಗಳ ಬಗ್ಗೆ ಎಲ್ಲ ರೀತಿಯ ಪ್ರಾತ್ಯಕ್ಷಿಕೆಗಳನ್ನು ಮತ್ತು ಅದರ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತಿದ್ದೇವೆ. ಅದಾದ ನಂತರ ಈಗ ನಾವು ರೈತರು ಯೂಶ್ವಲಿ ತುಂಬ ಪೆಸ್ಟಿಸೈಡು, ರಾಸಾಯನಿಕಗಳನ್ನು ಯೂಸ್ ಮಾಡ್ತಿದ್ದಾರೆ. ಸೊ ಎಲ್ಲವೂ majority cancer causing agents, carcinogenic ಇದ್ದಾವೆ. ಸೊ ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ಈಗ ಪೆಸ್ಟಿಸೈಡ್ ರೆಸಿಡ್ಯೂ ಇರಬಾರ್ದು, ಹೆಲ್ದಿ ಫುಡ್ ತಿನ್ಬೇಕಂತ ಹೇಗೆ ಮ್ಯಾನೇಜ್ ಮಾಡಬೇಕಂತ ಇಲ್ಲಿದೆ. ಬ್ಲ್ಯಾಂಚಿಂಗು ಮತ್ತು ಸ್ಟಿರ್ ಫ್ರೈಯಿಂಗು ಈ ಥರ ಎಲ್ಲ ವಿವಿಧ ಮೆಥಡ್ಗಳನ್ನು ಜನಸಾಮಾನ್ಯರಿಗೆ ತೋರಿಸ್ತಾ ಇದ್ದೀವಿ. ಇದಾದಮೇಲೆ ಈ ಸ್ಟಾಲ್ನ ಇವತ್ತಿನ ವಿಶೇಷತೆ, ಈ ನಮ್ಮ ಆಹಾರ ಕೊರತೆ ಸಮಯದಲ್ಲಿ ಕೀಟಗಳನ್ನು ಯಾವ ರೀತಿಯಾಗಿ ನಾವು ಊಟದ ರೀತಿಯಲ್ಲಿ ಯೂಸ್ ಮಾಡ್ಕೋಬಹುದು. ಸೊ ವಿವಿಧ ಖಾದ್ಯಗಳು ಕೀಟದಿಂದ ಇದರಲ್ಲಿ ನಾವು ಗ್ರಾಸ್ ಹಾಪರ್ಸ್ ಯೂಸ್ ಮಾಡ್ಕೊಂಡಿದ್ದೀವಿ, ಮತ್ತು ಜಿರಳೆನ ಯೂಸ್ ಮಾಡ್ಕೊಂಡಿದ್ದೀವಿ. ಕೆಲವೊಂದು ಮಲ್ಬರಿ, ಅದರದ್ದೆಲ್ಲ ಮಲ್ಬರಿ ಪಕೋಡ ಆಗಿರಬಹುದು, ಅಥವಾ ಗ್ರಾಸ್ ಹಾಪರ್ ಕಬಾಬ್ ಈ ಥರ, ಮತ್ತು ಗ್ರಾಸ್ ಹಾಪರ್ ಬಟರ್ ಮಸಾಲ ಈ ಥರ ಎಲ್ಲ ವಿವಿಧ ಖಾದ್ಯಗಳನ್ನು ಮಾಡಿದ್ದೀವಿ. ಸೊ ಜನರು ಯಥೇಚ್ಛವಾಗಿ ಮಾಂಸಾಹಾರಗಳನ್ನು ಸೇವಿಸುತ್ತಿರುವಾಗ ನಾವು ಯಾಕೆ ಕೀಟಗಳನ್ನ ಸೇವಿಸಬಾರ್ದು? ಅವನು ಅಷ್ಟೇ ಪೋಷಕಾಂಶಗಳನ್ನು, ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಸ್ಗಳನ್ನು ಹೊಂದಿದೆ. ಸೊ ಮುಂದಿನ ದಿನಮಾನಗಳಲ್ಲಿ ನಮ್ಮ ಭಾರತೀಯರು ಸಹ ಹಲವಾರು ದೇಶದಂತೆ ಕೀಟಗಳನ್ನು ಸಹ ತಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಬಹುದು. ಸೊ ಇದು ಈ ನಮ್ಮ ಕೀಟ ವಿಸ್ಮಯದ ಒಂದು ವಿಶೇಷತೆಯಾಗಿದೆ. ಸೊ ಈ ಪ್ರಸ್ತುತ ಈ ಮಳಿಗೆಯಲ್ಲಿ ಕೀಟದ ಎಲ್ಲ ಬಗ್ಗೆ ಎಲ್ಲ ಥರದ ಎಲ್ಲ ವಿವಿಧದ ಮಾಹಿತಿಯನ್ನು ತಾವು ಪಡೆದುಕೊಳ್ಳಬಹುದು. Pampareddy, third PhD entomology.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.